Hasanamba ದೇವಿಯ ಜಾತ್ರಾ ಮಹೋತ್ಸವ ಮೂರನೇ ದಿನದ ಸಾರ್ವಜನಿಕ ದರ್ಶನ ಆರಂಭ ಆಗಿದೆ. ರಾತ್ರೋರಾತ್ರಿ ಹರಿದು ಬಂದ ಅಪಾರ ಪ್ರಮಾಣದ ಭಕ್ತರು 3 ಕಿಲೋಮೀಟರ್ ದೂರದವರೆಗೆ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಭಕ್ತರು. ನಗರದ ಸಂತೆಪೇಟೆಯಿಂದ ದೇವಸ್ಥಾನದವರೆಗೆ ಕ್ಯೂನಲ್ಲಿ ನಿಲ್ಲಲಾಗಿದೆ. ತಡರಾತ್ರಿ 11:45ರಲ್ಲಿ ಶುರುವಾಗಿರುವುದು ಭಕ್ತರ ದಂಡು. ಬೆಳಗ್ಗೆನೆ ದರ್ಶನ ಪಡ್ಕೊಬಿಡೋಣ ಅಥವಾ ತುಂಬ ಜನ ಬಂದು ಬಿಡ್ತಾರೆ, ಮುಂಚಿತವಾಗಿ ಹೋಗ್ಬಿಡೋಣ ಅಂತ ರಾತ್ರಿ 11:45ರಿಂದ ಭಕ್ತರು ಬರೋದಕ್ಕೆ ಶುರುವಾಗಿರೋದು. 3 ಕಿಲೋಮೀಟರ್ವರೆಗೂ ಸರತಿ ಸಾಲು ಇದೆ ಅಂದರೆ ಯೋಚನೆ ಮಾಡಿ ಎಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ. ಯಾಕಂದರೆ ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆಗೆಯೋದು. ಈ 13 ದಿನಗಳ ಕಾಲ ಅವಕಾಶ ಇರತ್ತೆ. 13 ದಿನಗಳಲ್ಲಿ ದೇವರ ದರ್ಶನವನ್ನು ಮಾಡಬೇಕು, ಇಲ್ಲ ಅಂತಂದರೆ ಇನ್ನು ಮುಂದಿನ ವರ್ಷದವರೆಗೂ ಕಾಯಬೇಕು. ಆ ಥರದ್ದೊಂದು ಪದ್ಧತಿ ಇರೋದು ಇಲ್ಲಿ. ಸೊ ಆ ಕಾರಣಕ್ಕಾಗಿ ಸರತಿ ಸಾಲಿನಲ್ಲಿ ರಾತ್ರಿ ಬೆಳಗ್ಗೆ ಚಳಿ ಮಳೆ ಯಾವುದನ್ನು ನೋಡದೆ ನಿಂತಿದ್ದಾರೆ. ಸುಮಾರು ಒಂದು 25 ಲಕ್ಷಕ್ಕೂ ಅಧಿಕ ಮಂದಿ ಈ ಬಾರಿ ತಾಯಿಯ ದರ್ಶನವನ್ನು ಪಡೆದುಕೊಳ್ಬಹುದಾದಂಥ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಅದರಂತೆಯೇ ಮೂರನೇ ದಿನಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತರ ದಂಡು ಆಗಮಿಸ್ತಾ ಇರೋದು. ಮತ್ತು ಸಕಲ ಸಿದ್ಧತೆಗಳನ್ನು ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆಗಳು ಅವಘಡಗಳು ಸಂಭವಿಸದಂತೆ, ಸಮಸ್ಯೆ ಆಗದಂತೆ ನೋಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಬಾರಿ ಜಿಲ್ಲಾಡಳಿತ ಬಹಳ ವ್ಯವಸ್ಥೆಯನ್ನು ಮಾಡಿದೆ. ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಮತ್ತು ಎಲ್ರಿಗೂ ದರ್ಶನ ಆಗಬೇಕು, ಎಲ್ರಿಗೂ ತಾಯಿಯ ನೋಡುವ ಅವಕಾಶ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಜಿಲ್ಲಾಡಳಿತ ಪ್ಲ್ಯಾನ್ ಮಾಡ್ಕೊಂಡಿದೆ. ಅದಕ್ಕೇನೆ VIP, VVIP ಈ ಥರದ ಪಾಸ್ಗಳನ್ನೆಲ್ಲ ರದ್ದು ಮಾಡಿರೋದು. ಗೋಲ್ಡನ್ ಪಾಸ್ ಒಂದು ಇಟ್ಕೊಂಡಿದ್ದಾರೆ. ಒಬ್ರಿಗೆ ಒಂದು ಪಾಸು, ಒಂದು ಪಾಸಲ್ಲಿ ಒಬ್ಬರೇ ಹೋಗೋದಕ್ಕೆ ಅವಕಾಶ ಇರುತ್ತೆ. ಅದಕ್ಕೂ ಕೂಡ ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ದಾರೆ. ನೀವು VIPನಾರು ಆಗಿ, VVIPನಾರು ಆಗಿ, ನೀವು ಯಾರಾದರೂ ಆಗಿ 10:30ರಿಂದ 12 ಗಂಟೆ ಒಳಗೆ ಬಂದರೆ ದರ್ಶನ, ಇಲ್ಲ ಅಂದರೆ ಬರಬೇಡಿ. ಆ ಥರದೊಂದು ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಸೊ ಹಾಗಾಗಿ ಈ ಬಾರಿ ಸಾರ್ವಜನಿಕರು ತಾಯಿಯನ್ನು ನೋಡುವಂಥ ಅವಕಾಶವನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಕೇವಲ ಹಾಸನ ಅಥವಾ ಚಿಕ್ಕಮಗಳೂರು ಅಥವಾ ಮಂಡ್ಯ ಈ ಭಾಗದಿಂದ ಮಾತ್ರ ಅಲ್ಲ, ರಾಜ್ಯದ ವಿವಿಧ ಭಾಗಗಳಿಂದ ಅನೇಕರು ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಅಕ್ಕಪಕ್ಕದ ರಾಜ್ಯದಿಂದಲೂ ಕೂಡ ಅನೇಕ ಭಕ್ತರು ಈ ಒಂದು ಸನ್ನಿಧಾನಕ್ಕೆ ಆಗಮಿಸಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳಲಿದ್ದಾರೆ. ನೀವೀಗ ಗಮನಿಸ್ತಿದ್ದೀರಲ್ಲ ಕ್ಯೂ, ಇದೊಂದು 3 ಕಿಲೋಮೀಟ್ರ್ ಇದೆಯಂತೆ ಈ ಥರದೊಂದು ಕ್ಯೂನು. ರಾತ್ರಿಯಿಂದಲೇ ಜನ ಬರೋದಕ್ಕೆ ಶುರು ಮಾಡಿದ್ದಾರೆ. ರಾತ್ರಿಯಿಂದಲೇ ಭಕ್ತಾದಿಗಳು ಬರೋದಕ್ಕೆ ಶುರು ಮಾಡಿದ್ದಾರೆ. ಬಂದು ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ.
ಚೆಸ್ಕಾಂ ಆಫೀಸ್ ಸರ್ ಇದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಹಾಸನದಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಇವತ್ತು ಯಾವ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ, ಎಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ, ಸದ್ಯ ಅಲ್ಲಿ ಯಾವ ಥರದ ವಾತಾವರಣ ಇದೆ?
ನಿತಿ, ಇವತ್ತು ಹಾಸನಾಂಬೆ ಜಾತ್ರಾ ಮಹೋತ್ಸವದ ಸಾರ್ವಜನಿಕ ದರ್ಶನ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ತಡರಾತ್ರಿ ಸಾಕಷ್ಟು ಭಕ್ತರ ದಂಡು ಹಾಸನಾಂಬ ದೇವಿಯ ದರ್ಶನ ಮಾಡಲಿಕ್ಕೆ ಹರಿದು ಬಂದಿರುವಂಥದ್ದು. ಒಂದು ದೃಶ್ಯಾವಳಿಗಳನ್ನು ನೋಡ್ಬೋದು. ಸುಮಾರು 12 ಗಂಟೆಯ ಸಂದರ್ಭದಲ್ಲಿ ಕಿಲೋಮೀಟರ್ ಗಟ್ಟಲೆ ಸಾರ್ವಜನಿಕರು ಕ್ಯೂ ನಿಂತಿರುವಂತಹ ದೃಶ್ಯಗಳು TV5ಗೆ ಲಭ್ಯವಾಗಿರ್ತಕ್ಕಂಥದ್ದು. ಆದರೆ ರಾತ್ರಿ ಸಾಕಷ್ಟು ಭಕ್ತರ ದಂಡು ಹರಿದು ಬಂದಿತ್ತು. ಈಗಿನ ಮಾಹಿತಿಯ ಪ್ರಕಾರ ಈಗ ಸುಮಾರು 8:25 ಸಂದರ್ಭದಲ್ಲಿ ಒಂದಿಷ್ಟು ಸಾರ್ವಜನಿಕ ಸಂಖ್ಯೆಯಲ್ಲಿ ಭಕ್ತರ ಸಂಖ್ಯೆ ಗಣನೀಯ ಒಂದಿಷ್ಟು ಇಳಿಕೆಯಾಗಿದೆ. ಯಾಕಂದರೆ ತಡರಾತ್ರಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಹರಿದು ಬಂದಿದ್ರು. ಈಗ ಒಂದಿಷ್ಟು ಕಡಿಮೆ ಆಗಿದ್ದಾರೆ. ಆದರೆ ಸಾರ್ವಜನಿಕ ದರ್ಶನದಲ್ಲಿ ಯಾರ್ಯಾರು ಸರದಿ ಸಾಲಿನಲ್ಲಿ ನಿಂತಿದ್ದಾರೆ ಅವರಿಗೆ ಬಹಳ ಬೇಗ ದರ್ಶನ ಆಗ್ತಾ ಇದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಟ್ಟುನಿಟ್ಟಿನ ಪಾಲನೆಗಳನ್ನು ಒಂದಿಷ್ಟು ಜಿಲ್ಲಾಡಳಿತ ಈಗಾಗಲೇ ಮಾಡಿಕೊಂಡಿರುವಂಥದ್ದು. ಯಾಕಂದರೆ ನಿನ್ನೆ ಇಡೀ ದಿನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮತ್ತು ಜಿಲ್ಲಾಡಳಿತ ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಹಾಸನಾಂಬ ದೇವಸ್ಥಾನದ ಬಳಿ ಮೊಕ್ಕಾಂ ಹೂಡಿದ್ರು. ಅಂದರೆ ಯಾವೆಲ್ಲ ರೀತಿಯಾಗಿ ಒಂದಿಷ್ಟು ದುರುಪಯೋಗಗಳು ಏನಾದರೂ ಆಗ್ತಾ ಇದೆಯಾ ಅಥವಾ ಅವ್ಯವಸ್ಥೆ ಏನಾದರೂ ಆಗ್ತಾ ಇದೆಯಾ ಅನ್ನುವ ಆ ಮಾಹಿತಿಯನ್ನು ಅರಿತಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಅದನ್ನು ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿದರು. ನಿನ್ನೆ ಇಡೀ ದಿನ ತಡರಾತ್ರಿ 10 ಗಂಟೆಯವರೆಗೂ ಕೂಡ ಹಾಸನಾಂಬ ದೇವಸ್ಥಾನದ ಸನ್ನಿಧಾನದಲ್ಲಿ ಕೃಷ್ಣ ಬೈರೇಗೌಡರು ಮೊಕ್ಕಾಂ ಕೂಡ ಹೂಡಿದಂತಹ ದೃಶ್ಯಗಳು TV5ಗೆ ಲಭ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ಬೆಳಿಗ್ಗೆ, ಇವತ್ತು ಭಾನುವಾರ ಹಿನ್ನೆಲೆಯಲ್ಲಿ ಸಾಕಷ್ಟು ಭಕ್ತರ ದಂಡು ಹರಿದು ಬರ್ತಾ ಇದೆ ಗಣನೀಯವಾಗಿ. ಸಂಜೆ ಅಂದರೆ ಒಂದು 11 ಗಂಟೆಯ ನಂತರ ಮತ್ತೊಂದಿಷ್ಟು ಏರಿಕೆ ಆಗಬಹುದು ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. TV5ಗೆ ಬಂದಿರುವಂತಹ ಮಾಹಿತಿ 2 ದಿನದ ಆದಾಯ ಗಳಿಕೆ ಸುಮಾರು 1 ಕೋಟಿ 25 ಲಕ್ಷ ದಾಟಿದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಅಂದರೆ ಇವತ್ತಿಂದಲ್ಲ, ಮತ್ತೆ ಮೊನ್ನೆಯ ಏನು ಇದಿತ್ತು, ಟಿಕೆಟ್ ಆಗ್ಬೋದು, ಲಾಡು ಪ್ರಸಾದ ಆಗಿರ್ಬೋದು, 300 ರೂಪಾಯಿ ಟಿಕೆಟ್, 1000 ರೂಪಾಯಿ ಟಿಕೆಟ್ ಆಗಿರ್ಬೋದು, ಏನು ವ್ಯವಸ್ಥೆ ಇತ್ತು.
Okay,
ಇದರಲ್ಲಿ 1 ಕೋಟಿ 25 ಲಕ್ಷ ಹಣವನ್ನು ಗಳಿಕೆ ದಾಟಿದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಇವತ್ತು ಭಾನುವಾರದ ಹಿನ್ನೆಲೆಯಲ್ಲಿ ಒಂದಿಷ್ಟು ಭಕ್ತರ ದಂಡು ಕೂಡ ಹರಿದು ಬರುತ್ತೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಈಗ ನಾವು ದೇವಸ್ಥಾನದ ದ್ವಾರದಲ್ಲಿ, ಮಹಾದ್ವಾರ ಏನಿದೆ ಆ ಮಹಾದ್ವಾರದಲ್ಲಿ ಕೂಡ ಈಗಾಗಲೇ ಇರುವಂಥದ್ದು. ಇಲ್ಲಿ ಯಾವೆಲ್ಲ ರೀತಿಯಾಗಿ ಅಂದರೆ ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಸರಾಗವಾಗಿ ಕೂಡ ಇದ್ದಂತಹ ದೃಶ್ಯಗಳು ಸಿಗ್ತಾ ಇರುವಂಥದ್ದು. ಯಾಕಂದರೆ ಕಳೆದ ವರ್ಷ ಇಲ್ಲಿ ಇದೇ ಜಾಗದಲ್ಲಿ ಭಕ್ತರ ದಂಡು ಹರಿದು ಬರ್ತಾ ಇತ್ತು. ಆದರೆ ಸಾಕಷ್ಟು ವ್ಯವಸ್ಥೆ ಹೇಗಿದೆ ಅಂತ ಅಂದರೆ ಒಂದಿಷ್ಟು ಕಟ್ಟುನಿಟ್ಟಿನ ವ್ಯವಸ್ಥೆಯಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಸುಲಲಿತವಾಗಿ ದರ್ಶನ ಆಗ್ತದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಕರ್ತವ್ಯ ಲೋಪ ಎಸಗಿದಂತಹ ಅಧಿಕಾರಿಗಳು ನಿನ್ನೆ ಯಾರ್ಯಾರು ಕೌಂಟರ್ನಲ್ಲಿ, ಸ್ಕ್ಯಾನಿಂಗ್ ಕೌಂಟರ್ನಲ್ಲಿ ಗೋಲ್ಡ್ ಪಾಸ್ ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಕರ್ತವ್ಯ ಲೋಪ ಎಸಗಿದಂತಹ ನಾಲ್ವರು ಕಂದಾಯ ಇಲಾಖೆಯ ನೌಕರರನ್ನು ಈಗಾಗಲೇ ಅಮಾನತನ್ನು ಮಾಡಿ ಆದೇಶವನ್ನು ಜಿಲ್ಲಾಧಿಕಾರಿಗಳು ಹೊರಡಿಸಿರುವಂಥದ್ದು.
okay,
ನೀತಿ.
fine, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.